ಇನ್ನೊಂದು ಮಂಚ ಇದೆ, ಅದು ಚೌಡಮ್ಮನ ತೂಗಾಲೆ ಮಂಚ ಅಂತೇಳಿ. ಅದ್ರೊಳಗೆ ರಾತ್ರಿ ಮಲಗಿದ್ರೆ ಕೆಳಗೆ ಕೆಳಗುತ್ತೆ ಅಂತಾರೆ
ಗೋಡನ್ ಮಾಡಿದ್ರೆ ಅದ್ರ ಹಿಂದ್ಗಡೆಗೆ ಕೆಲವು ಅವಶೇಷಗಳಿದ್ದವು.
ಹ್ಮ್
ಅದರೊಳಗೆ ದೊಡ್ಡ ವೆಂಕಟಪ್ಪ ನಾಯಕ ಅಂತ, ಸಣ್ಣ ವೆಂಕಟ ದೊಡ್ಡ ವೆಂಕಟಪ್ಪನ ಅವನು ಕಲ್ಲಿನ ಇದನ್ನು ಎತ್ತಿ ವೆಯ್ಟ್ ಲಿಫ್ಟ್ ಮಾಡ್ತಾಯಿದ್ದ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಅಂತಾನೆ ಇದೆ ನಮ್ಮ ಮನೆ ಎದುರುಗಡೆ. ಅಲ್ಲಿ ಎಂಟತ್ತು ಮುಸ್ಲ್ಮಾನ್ ಕುಟುಂಬ ಇದ್ದು, ಬರೀ ಕುದುರೆ ನೋಡ್ಕೊಳೋದಷ್ಟೇ ಅವ್ರ ಕೆಲಸ.
ಹ್ಮ್ ಹ್ಮ್ ಸಿಂಹ ಆಯದ ಮನೆ ಅಂದರೆ ಮನೆಗೆ ಆಯ ಹಾಕ್ತಾರಲ್ಲ,
ಹಾ, ಸಿಂಹಾಯ ಅಂತ. ಆಯ ಆಯ ಸಿಂಹ, ಗಜಾಯ, ಸಿಂಹಾಯ ಈ ಥರ ಎಲ್ಲ ಇರ್ತಾವಲ್ಲ, ಸಿಂಹಾಯದ ಮನೆ. ಮದ್ರಾಸಿಂದ ಒಂದಿಷ್ಟು ಫೋಟೋಗಳನ್ನ ತರಿಸಿದ್ರು, ರವಿವರ್ಮ ಆರ್ಟ್ಸು ಅದು ಇದು ಎಲ್ಲ. ಆಗ ಅದನ್ನ ತಂದಿದ್ದು
ಇದು ಒರಿಜಿನಲ್ಲ, ರವಿವರ್ಮಂದು ಒರಿಜಿನಲ್ಲು.
ಒರಿಜಿನಲ್. ಕವಲೇದುರ್ಗ ಮಠನೆಲ್ಲ ನಾವೇ ನೋಡ್ಕೊಂತ ಇದ್ದಿದ್ದು ಕೆಳದಿ ಬಿದ್ದೋದ್ಮೇಲೆ.
ಹ್ಮ್ ಹ್ಮ್ ಹ್ಮ್
ನಮ್ಮಪ್ಪ ಮಲ್ಲಿಕಾರ್ಜುನಪ್ಪ, ನಮ್ಮ ಅಪ್ಪನ ತಂದೆ ಪುಟ್ಟಸ್ವಾಮಿ ಅಂತೇಳಿ,
ತಂದೆ ನಿಮ್ಮ ತಾತನ ತಂದೆ
ರುದ್ರಪ್ಪಗೌಡ.
ಹ್ಮ್
ಅವರ ತಂದೆ ದೊಡ್ಡ ಪುಟ್ಟಪ್ಪಗೌಡ,
ಎಲ್ಲಿದೆ ನೋಡಿ ಫೋಟೋ.
ಹ್ಮ್
ದೊಡ್ಡ ಪುಟ್ಟಪ್ಪಗೌಡರ ತಂದೆ ಶಿವಪ್ಪಗೌಡ, ಶಿವಪ್ಪಗೌಡನ ತಂದೆ ಹೆಸರು ದೊಡ್ಡ ಶಿವಪ್ಪಗೌಡ, ದೊಡ್ಡ ಶಿವಪ್ಪಗೌಡನ ತಂದೆ ಹೆಸರು ನಾಗಪ್ಪಗೌಡ, ನಾಗಪ್ಪಗೌಡನ ತಂದೆ ಹೆಸರು ಗೂರಪ್ಪಗೌಡ, ಗೂರಪ್ಪಗೌಡನ ತಂದೆ ಹೆಸರು ಶಿವಪ್ಪಗೌಡ. ಬನ್ನಿ, ಹಿಂಗೆ ಹಿಂಗೆ ಹೋಗೋಣ ಒಂದು ರೌಂಡು.
ಹಿಂಗೆ ಹೋಗ್ಬೋದಾ?
ಹಿಂಗೂ ಇದೆ, ಈ ರೂಟಲ್ಲಿ ಹೋಗ್ಬಿಡೋಣ ಬನ್ನಿ. ಬನ್ನಿ. ಮೊದಲು ಗೋಡೆ ಎಲ್ಲ ಇರಲಿಲ್ಲ ಇಲ್ಲಿ.
ಹೋ ಸರ್, ಆಗಿನ ಕಾಲದ ಸ್ವಿಚ್ ಇದು, ಆಗಿನ ಕಾಲದ ವೈರ್ ಬರಕ್ ಮಾಡಿರೋದು ಇದು.
ಹೌದೌದು, ಇಟಾಲಿಯನ್. ಹೌದೌದು, ನೈನ್ಟೀನ್ ಫಿಫ್ಟಿ ಟೂ ಫಸ್ಟ್ ಕರೆಂಟ್ ಬಂದ ಕೂಡಲೇ ನಮ್ಮ ಮನೆಗೆ ಬಂದಿದೆ.
ಹಾ ನೋಡಿ, ಹೌದಾ?
ಹಾಂ, ಈ ರೂಮು ನಮ್ಮ ಈ ಪಂಚಪೀಠದ ಜಗದ್ಗುರುಗಳು ಬಂದರೆ ಅವರಿಗಾಗಿ ಇದು ಗೋಡೆ ಕಟ್ಸಿದ್ದಿದ್ದು.
ಹಾ,
ಅವ್ರು ಬಂದಾಗ ಉಳಿಯೋದಕ್ಕೆ.
ಓ, ಅವ್ರಿಗಾಗೆ ಮೀಸಲಿಟ್ಟಿದ್ದು.
ಹಿಂದೆ ಹಿಂದೆ ಬರ್ತಾ ಇದ್ರು, ಹಾಂ ಬರ್ತಾ ಇದ್ರು ಹಿಂದೆ.
ಹಾಂ, ಓಕೆ. ವಾವ್ ಸರ್, ಇದು ಬ್ಯೂಟಿ ಅಂದರೆ. ಹಾಂ ಸರ್, ಏನದು ಸಿಂಹದ ಎರಡು ಕಡೆ ಸಿಂಹದ ಛಾಯೆ ಸಿಂಬಲ್?
ಹಾಂ, ಸಿಂಹ, ಇದು ಸಿಂಹಾಯದ ಮನೆ. ಇದು ಸಿಂಹಾಯದ ಮನೆ.
ಹಾಂ, ಸಿಂಹ ಸಿಂಹ ಆಯದ ಮನೆ ಅಂದರೆ ಮನೆಗೆ ಆಯ ಹಾಕ್ತಾರಲ್ಲ.
ಹಾಂ, ಸಿಂಹಾಯ ಅಂತ. ಆಯ ಆಯ ಸಿಂಹ, ಗಜಾಯ, ಸಿಂಹಾಯ ಈ ಥರ ಎಲ್ಲ ಇರ್ತಾವಲ್ಲ, ಸಿಂಹಾಯದ ಮನೆ.
ಹಾಂ
ಸಿಂಹಾಯದ ಮನೆ ಕಡಿಮೆ, ಬಹಳ ಕಡಿಮೆ.
ಹ್ಞೂ ಸೋಲಾರು ಎಮರ್ಜೆನ್ಸಿಗೆ ಇಟ್ಟಿದ್ದೀರಾ?
ಇಲ್ಲ, ಅದು ವೈಬ್ಯಾಕ್ಸ್ ಕರೆಂಟ್ ಬೇಲಿಗೆ, ಅಂದ್ರೆ ಹೊಡೆದು ಹೊಡೆದು ಹಿಂಗೆ ಬಿಡುತ್ತೆ.
ಬೇಲಿ. ಹಾಂ ಹಾಂ ಸೋಲಾರು. ಹಾಂ ಸರ್, ಏನಿದು? ಯಾರ ಕಾಲದ್ದು?
ಬಹಳ ಹಿಂದಿಂದವೆಲ್ಲ.
ಏನು ಕತೆ ಇದ್ರದ್ದು?
ತೂಗಾಲೆ ಮಂಚ.
ಹಾಂ.
ಇನ್ನೊಂದು ಮಂಚ ಇದೆ, ಅದು ಚೌಡಮ್ಮನ ತೂಗಾಲೆ ಮಂಚ ಅಂತೇಳಿ. ಅದ್ರೊಳಗೆ ರಾತ್ರಿ ಮಲಗಿದ್ರೆ ಕೆಳಗೆ ಕೆಡಗುತ್ತೆ ಅಂತಾರೆ,
ಓ, ರಾತ್ರಿ ಮಲಗಿದ್ರೆ ಹಾಂ, ಹೌದಾ?
ಕೆಳಗೆ ಕೆಡಗ್ ಬಿಡುತ್ತೆ. ಅಂದ್ರೆ ಅದಕ್ಕೆ ಇದು ದೇವರ, ಈ ಗ್ರಾಮದ ದೇವರ ನಡೆ ಅಂತಾರೆ ಹಿಂಗೆ.
ಹಾಂ
ಮಠದ ಚೌಡಿ, ಶೀಲವಂತ ಚೌಡಿ ನಡೆ ಹಂಗಿಂದ ಅಂತಾರೆ. ಅವೆಲ್ಲ ರಾತ್ರಿ ಇದ್ದಾಗ ಅವು ಬಂದು ರೆಸ್ಟ್ ತಗೊಂಡು ಹೋಗೋದಕ್ಕೆ. ಇದಲ್ಲ, ಇದು ಯಾರು ಬೇಕಾದ್ರೂ ಕೂರು.
ಹಾಂ
ಇಂಥ ಒಂದ್ ಎರಡು ಮೂರು ಇದ್ದು
ಹ್ಞೂ ಇವನು ಕೊಟ್ಬಿಟ್ಟಿದ್ದೀರಿ, ಒಂದು ಉಳಿಸ್ಕೊಂಡಿದ್ದೀರಿ.
ಎಲ್ಲೆಲ್ಲಿ ಹೋದ್ವೋ ಯಾರಿಗ್ ಗೊತ್ತು.
ಓಕೆ, ಹಿಂಗ ಈ ಕಡೆನು ಸರ್?
ಇದೊಂದು ರೂಮ್
ಸರ್, ಏನು ಬಾಂಡ್ಲಿ ಇವು? ಯಾರಿಗೋಸ್ಕರ ಇಷ್ಟಿಷ್ಟು ದೊಡ್ಡ ದೊಡ್ಡ ಬಾಂಡ್ಲಿ?
ಎಲ್ಲ ಹಿಂದೆ ತಾಮ್ರದವು ಎಲ್ಲ ಇದ್ವು ಬಿಡಿ.
ಅದೇ ಯಾರಿಗೋಸ್ಕರ ಇಷ್ಟಿಷ್ಟು ದೊಡ್ಡ ದೊಡ್ಡವು?
ಮನೇಲಿ ಅಷ್ಟು ಜನ ಇದ್ರು ಅನ್ಸುತ್ತೆ.
ಹಾ. ಅಲ್ಲ, ಗಣಪತಿ ಹಬ್ಬದ ಅದು ಅಲ್ಲಿ ಬಂದ್ವಲ್ಲ ಚಿತ್ರದ ರೂಮಿಂದ, ಅದು ಇಲ್ಲಿಂದ ಬರೋದು.
ಕೋಣ ಸರ್? ಹಾಂ, ಇಲ್ಲಿಂದ ಕನೆಕ್ಟ್ ಆಗತ್ತೆ.
ಹೌದಾ?
ಓಕೆ, ಬನ್ನಿ.
ನೋಡಿ, ಗಣಪತಿ ಹಬ್ಬ ಈ ಮನೆಯಲ್ಲಿ ಒಂದು ನೂರ ಮೂವತ್ತು ವರ್ಷ ಆಗಿರ್ಬೋದು ನಡೀತಾ.
ಹ್ಞೂ ಹ್ಞೂ
ಅಧಿಕೃತವಾಗಿ ದಾಖಲೆ ಇರೋದು ಒಂದು ತೊಂಬತ್ತೊಂಬತ್ತೈದು ವರ್ಷದ ಗಣಪತಿ ಹಬ್ಬ ನಮ್ಮ ಕರ್ನಾಟಕದ.
ಹ್ಞೂ ಹ್ಞೂ
ನಮ್ಮಲ್ಲಿ ನೂರ ಮೂವತ್ತು ವರ್ಷ ಆಯ್ತು.
ಹ್ಞೂ
ಏನು ಇವಳು ಸ್ವರ್ಣಗೌರಿ ವ್ರತ, ಅದಕ್ಕೆ ಲೆಕ್ಕವೇ ಇಲ್ಲ, ಅಷ್ಟು ಇತಿಹಾಸ ಇದೆ.
ಹ್ಞೂ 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 ಬನ್ನಿ ಹೋಗೋಣ.
ಎಷ್ಟೋ ವರ್ಷದಿಂದ ಮಾಡ್ತಾ ಇದ್ವಿ.
ಹೆಂಗೆ ಇವೆಲ್ಲ?
ಹೌದು,
ಓಕೆ,
ಮದ್ರಾಸಿಂದ ಒಂದಿಷ್ಟು ಫೋಟೋಗಳನ್ನ ತರಿಸಿದ್ರು, ರವಿವರ್ಮ ಆರ್ಟ್ಸು ಅದು ಇದು ಎಲ್ಲ. ಆಗ ಅದನ್ನ ತಂದಿದ್ದು
ಇದು ಒರಿಜಿನಲ್ಲ?
ಆ ಒರಿಜಿನಲ್
ರವಿ ವರ್ಮಂದು ಒರಿಜಿನಲ್ಲು? ಹೌದು ಸರ್, ಆತ ತನ್ನ ಸ್ವಂತ ಕೈಯಾರೆ ಬಿಡಿಸಿದ ಚಿತ್ರ ಇದು.
ಆರ್ಟ್ಸ್ ಅಂಥವು ಬೇಕಾದಷ್ಟಿದ್ದು ರವಿವರ್ಮ ಆರ್ಟ್ಸ್.
ಇಲ್ಲಿ ನಿಮ್ಮ ಹತ್ರ.
ಹಾ, ಇದೆಲ್ಲ ನೋಡಿ, ಇವೆಲ್ಲ ಈ ಈ ಥರದ್ದು ಇನ್ನೂ ಇದಾವೆ.
ಹಾಂ,
ಇದು ಗ್ಲೋಬ್, ಇವು ಇವೆಲ್ಲ ಆಮ್ಸ್ಟರ್ಡಮ್ ಇಂದನೋ ಇಲ್ಲಿಂದನೋ ತರಿಸ್ತವೆ ಇವೆಲ್ಲ. ಆ ಕಾಲದಲ್ಲಿ ಅದು ಆವಾಗ್ಲಿನ ಕಾಲದಲ್ಲಿ ಹಾಗಿರ್ತದೆ, ಏನೋ ಹೇಳ್ತಾರೆ ಅದಕ್ಕೆ.
ಏನು ಸರ್ ಅದು? ಹಾಂ
ಈ ಯುರೋಪಿಯನ್ಸು ಈ ಥರದ ಇದನ್ನ ಉಪಯೋಗಿಸೋರು ಮನೆ ವಾಸ್ತು ಇದಕ್ಕೆಲ್ಲ.
ಹಾಂ
ಪೊಲೀಸ್ ಪಟೇಲ್ ಅಂತ ಪಟೇಲರಾಗಿರ್ತಕ್ಕಂಥವ್ರು ಅವರಿಗೆ ಒಂದು ಇದಿತ್ತು, ಯಾರು ಹ ಊರಿನಲ್ಲಿ ಹಳ್ಳೀಲಿ ಊರು ಕೇರಿಲಿ ಕಳ್ಳರು ವ್ಯಭಿಚಾರಿಗಳು ಅಂತೂ ಸಿಕ್ಕರೆ ಅವರನ್ನು ಇಪ್ಪತ್ತ್ನಾಲ್ಕು ಗಂಟೆ ಲಾಕಪ್ನಲ್ಲಿ ಇವ್ರು ಇಡ್ಬೋದಿತ್ತು.
ಹಾಂ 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 ಹ್ಞೂ ನಿಮ್ಮಲ್ಲೇ?
ಹಾಂ, ಅವ್ರು ಇಟ್ಟು ಕೂಡಲೇ ಪೊಲೀಸಿಗೆ ನೋಟಿಸ್ ಮಾಡಬೇಕು, ಈ ಥರ ಹಿಡ್ದಿದ್ದೀವಿ ಬನ್ನಿ ಅಂತ. ಆಮೇಲೆ ಅವ್ರು ಬಂದು ಕರ್ಕೊಂಡು.
ಈ ತೀರ್ಥಹಳ್ಳಿ ತಾಲೂಕಿನ ಈಗ ತಾಲೂಕು ಆಫೀಸ್ ಕೆಲಸಗಳು ಇಲ್ಲೂ ನಡೆಯವು.
ಹಾಂ
ಇಲ್ಲೂ ಬಂದು ಅಂದ್ರೆ ಈಗ ಇರ್ತಾವಲ್ಲ ಗ್ರಾಮದ ಇದು, ಅವು ಇವು ಎಲ್ಲ ಹಿಂದೆ ಇಲ್ಲಿ ನಡೆಯೋದು.
ತಾಲೂಕು ಆಫೀಸ್ ಕೆಲಸ ನಿಮ್ಮನೇಲಿ ನಡೆಯೋದಾ? ಹಾಂ ಓಕೆ.
ಈಗೇನು ಕೌಲೆದುರ್ಗದ ನಂತರ ಈ ಕೌಲೆದುರ್ಗ ಮಠನೆಲ್ಲ ನಾವೇ ನೋಡ್ಕೊತಾ ಇದ್ದಿದ್ದು ಕೆಳದಿ ಬಿದ್ದೋದ್ಮೇಲೆ.
ಹ್ಞೂ
ಈಗೊಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಅದನ್ನೆಲ್ಲ ಬಿಟ್ಬಿಟ್ಟಿವಿ.
ಹ್ಞೂ
ಆ ಮಠಗಳನ್ನೆಲ್ಲ ನಾವೇ ನೋಡ್ತಾ ಇದ್ದಿದ್ದು ನಮ್ಮ ಅಜ್ಜರೇ. ಅಲ್ಲಿ ಸ್ವಾಮಿಗಳನ್ನ ನೇಮಕ ಮಾಡ್ತಿದ್ದಿದ್ದು ನಮ್ಮ ಅಜ್ಜನೇ.
ಹ್ಞೂ ಅಷ್ಟೊಂದು ಇಲ್ಲಿ ನಿಮಗೆ
ಅದು ಕೆಳದಿಗೆ ಸಂಬಂಧಪಟ್ಟ ರಾಜಗುರು ಮಠ ಅದು.
ಹಾಂ
ಅಲ್ಲಿ ಕಾಡು ಯಾರು ಹೋಗಾರೇ ಇರಲ್ಲ. ಈಗೆಲ್ಲ ಜನಗಳು ಮುಂದುವರೆದಿದ್ದಾರೆ, ಮಠ ಮಾನ್ಯಗಳು ಬೇಕಾಗಿದೆ ಜನಗಳಿಗೆ, ರಾಜಕಾರಣಕ್ಕೆ ಬೇಕಾಗಿದೆ, ಎಲ್ಲರೂ ಹೋಗ್ತಾರೆ. ಆ ಕಾಲದಲ್ಲಿ ಯಾರು ಯಾರು ಇರಲೇ ಇಲ್ಲ. ಶಿವಮೊಗ್ಗದ ಅರಮನೆನ, ಶಿವಮೊಗ್ಗದ ಶಿವಪ್ಪ ನಾಯಕನ ಅರಮನೆನ ನಮ್ಮ ಅಪ್ಪ, ನಮ್ಮ ದೊಡ್ಡಪ್ಪ ಅದನ್ನ ಫಾರೆಸ್ಟ್ ಗೆಸ್ಟ್ ಇದು ಮಾಡ್ಕೊಂಡಿದ್ರು ಗೋಡನ್ನು.
ಹ್ಞೂ
ಇವರು ಯಾವಾಗಲೂ ಹೋಗಿ ಹೇಳೋರು, ಅದು ಅರಮನೆ ಅಪ್ ಕಂಡ್ರಪ್ಪ, ಇದನ್ನ ಆ ಥರ ಉಪಯೋಗಿಸ್ಬೇಡಿ, ಅರಮನೆ ಒಂದು ಉಳಿಸಿ ಅಂದರೆ ಕೇಳ್ತಿರಲ್ಲ. ಈಗ ಅರಮನೆ ಬೇಕಾಗಿದೆ ಜನಗಳಿಗೆ, ರಾಜಕಾರಣಿಗಳಿಗೆ ತೋರ್ಸೋದಕ್ಕೆ. ಈಗ ಈಗ ರಿನೋವೇಟ್ ಮಾಡ್ತಾರೆ, ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ.
ಕನ್ಸ್ಟ್ರಕ್ಷನ್ ಮಾಡ್ತಾರೆ, ರೆನೋವೇಟ್ ಮಾಡ್ತಾರೆ,
ಅವಾಗ ಹೇಳಿದ್ರು ಕೇಳ್ತಾ ಇರಲಿಲ್ಲ ಅಷ್ಟು.
ಹೌದಾ ಯಜಮಾನ್ರೆ?
ಹಾಂ,
ಇದು ಶಿವಮೊಗ್ಗದಲ್ಲಿ ಇದೆಯಲ್ಲ ಅರಮನೆ, ಆ ಅರಮನೆ ಫಾರೆಸ್ಟ್ ಗೋಡೌನ್
ಹೌದು, ಗೋಡೌನ್ ಮಾಡಿದ್ರು, ಗೋಡೌನ್ ಮಾಡಿದ್ರು.
ಇವರೇ ಹೋಗಿ ಹೇಳ
ಅಲ್ಲಿ ಆಚೆ ಕಡೆಗೆ ಗೋಡೌನ್ ಮಾಡಿದ್ರೆ ಅದ್ರ ಹಿಂದ್ಗಡೆಗೆ ಕೆಲವು ಅವಶೇಷಗಳಿದ್ದವು.
ಹ್ಞೂ
ಅದರೊಳಗೆ ದೊಡ್ಡ ವೆಂಕಟಪ್ಪ ನಾಯಕ ಅಂತ ಸಣ್ಣ ವೆಂಕಟ ದೊಡ್ಡ ವೆಂಕಟಪ್ಪನ ಅವನು ಕಲ್ಲಿನ ಇದನ್ನು ಎತ್ತಿ ವೆಯ್ಟ್ ಲಿಫ್ಟ್ ಮಾಡ್ತಾಯಿದ್ದ.
ಹ್ಞೂ ಹ್ಞೂ
ಇಷ್ಟಗಲ ಇದೆ ಕಲ್ಲಿನೊಂದು ಸರಣೆ, ನಮ್ಮಿಂದ ಎತ್ತಕ್ಕಾಗಲ್ಲ.
ಹ್ಞೂ ಹ್ಞೂ
ಅದು ಅಲ್ಲಿದೆ, ಈಗಲೂ ಇದೆ, ಬೇಕಾದ್ರೆ ನೀವು ಹೋಗಿ ನೋಡ್ಬೋದು.
ಹ್ಞೂ
ಆಮೇಲೆ ಇನ್ನು ಕೆಲವು ಕತ್ತಿ ಅದು ಇದು ಸಾಮಾನುಗಳು ಅವಶೇಷಗಳು ಇಡ್ಸಿದ್ದಾರೆ ಆಗಿನ ಕಾಲದ್ದು.
ಹ್ಞೂ ಹ್ಞೂ
ಅದನ್ನು ನಾವು ಕೇಳಿದಾಗ ಅಲ್ಲ ಗೈಡ್ ಒಬ್ಬ ಬಂದು ನಾನು ಹೇಳ್ದ, ವೆಂಕಟಪ್ಪ ನಾಯಕ ಇದನ್ನು ದಿನನಿತ್ಯ ವೆಯ್ಟ್ ಲಿಫ್ಟ್ ಮಾಡ್ತಿದ್ದ ಅವನು.
ಹ್ಞೂ
ಅಲ್ಲಿ ಅವಾಗ ನನ್ನ ನನ್ನ ಎದುರು ಯಾರು ಕುಸ್ತಿ ಆಡೋರು ಇದ್ದಾರೆ ಅಂತ ಕೇಳಿದಾಗ ಇವನು ಸವಾಲು ಹಾಕಿ ಅವನು ಸೋ ಸೋಲುತ್ತಾನೆ.
ಅದು ಇವನು ಅಂಕುಶ್ ಖಾನನ್ನ ಇದು ಮಾಡ್ತಾನೆ.
ಹ್ಞೂ
ಅದರಿಂದನೇ ಅವನಿಗೆ ಬನಾರಸ್ಸು ಇವೆಲ್ಲ ಗಿಫ್ಟ್ ಆಗಿ ಮೊಘಲ್ ರಾಜರು ಕೊಡ್ತಾರೆ.
ಹ್ಞೂ ಇದ್ರು ಅವಾಗ ಅಂತ.
ಹ್ಞೂ
ವೆಂಕಟಪ್ಪ ನಾಯಕ ಕೆಳದಿ ಅರಸರಲ್ಲೇ ಈಗೇನು ರಾಣಾ ಪ್ರತಾಪ್ ಸಿಂಗ್ ಎಸ್ ಇದ್ನಲ್ಲ, ಅವನ ಹೈಟು ಏಳು ಅಡಿ ಎತ್ತರ, ಅವನ ಕತ್ತಿ ಅದೆಷ್ಟೋ ದೊಡ್ಡದು, ಎಷ್ಟೋ ಕೆ ಜಿ, ಐವತ್ತು ಕೆ ಜಿ ಅಂತಾರಲ್ಲ, ಹಾಗೆ ಕೆಳದಿ ಇತಿಹಾಸದಲ್ಲಿ ವೆಂಕಟಪ್ಪ ನಾಯಕನ ದೇಹದಾಢ್ಯದ ಅಷ್ಟು ದೊಡ್ಡ ಆರು ಮುಕ್ಕಾಲು ಅಡಿ ಅವನ ದೇಹ ಅಷ್ಟು ಬಲಕಟ್ಟು.
ಹ್ಞೂ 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 ಹ್ಞೂ
ಅದಕ್ಕಾಗಿ
ಈಗ ಹಂಗಂತ ವರ್ಣನೆ ಮಾಡ್ತಾರೆ ಇತಿಹಾಸಕಾರರು, ಆದ್ರೆ ಎಲ್ಲ ದಾಖಲಾತಿ ನಿಮ್ ನೀವು ನೋಡ್ದಂಗೆ ಯಾರಾದ್ರೂ ವರ್ಣನೆ ಮಾಡಿರೋದು
ದಾಖಲಾತಿ ಅದು ಹಿಂಗೆ ಒಬ್ಬರಿಂದ ಒಬ್ರಿಗೆ ಬಂದಿದ್ದು, ಮನೆಯಿಂದ ಮನೆಗೆ ವರ್ಣನೆ. ಯಾಕಂದರೆ ವೆಂಕಟಪ್ಪ ನಾಯಕ ಆ ಥರ ಇದ್ದ ಅಂತ.
ಹ್ಮ್
ಈಗ ಕೆಳದಿ ಶಿವಪ್ಪ ನಾಯಕ ಅವನ ಈಗ ಶಿವಪೂಜೆ ಮಾಡಿದ್ರೆ ಏನು ಕೆಳ ಶಿವಪ್ಪ ನಾಯಕನಂಗೆ ಶಿವಪೂಜೆ ಮಾಡ್ತೀಯಲ್ಲಪ್ಪ, ಅವನಷ್ಟು ದೈವ ಭಕ್ತ.
ಹ್ಮ್ ಹ್ಮ್ ಹ್ಮ್
ಅವನು ಎಷ್ಟು ವಾರಿಯರ್, ಅಂಥ ದೊಡ್ಡ ವಾರಿಯರ್ ಆದರೂ ಅಷ್ಟೇ ದೈವ ಭಕ್ತ ಅವನು.
ಹ್ಮ್ ಹ್ಮ್ ಹ್ಮ್
ಸೋಮವಾರ ವ್ರತ, ಐತ್ರೆ ವ್ರತ, ಎಲ್ಲ ವ್ರತಗಳನ್ನು ಮಾಡ್ತಾ ಇದ್ದ ಅವನು.
ಹ್ಮ್ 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 ಹ್ಮ್
ಅವನು ಪ್ರತಿನಿತ್ಯ ಕನಿಷ್ಠ ಎರಡು ಸಾವಿರ ಇದು ಏನೋ ಏನಂತಾರೆ ಅದಕ್ಕೆ, ಪಂಚಾಕ್ಷರಿ ಮಂತ್ರಗಳನ್ನು ಹೇಳದಿತ್ತಿ ಅವನು ಎಲ್ಲೂ ಹೊರಡ್ತಾ ಇರಲಿಲ್ಲ.
ಹ್ಮ್
ನಮಸ್ತೆ.
ಶಿವರಾತ್ರಿಯಲ್ಲಿ ಉಪವಾಸ ಇರ್ತಿದ್ದ ಅವನು.
ಹ್ಮ್
ಉಪವಾಸ ಶಿವರಾತ್ರಿ ಅಂದರೆ ಅವನಿಗೆ, ಶಿವಪ್ಪ ನಾಯಕನಿಗೆ ಶ್ರೇಷ್ಠವಾದ ಹಬ್ಬ.
ಹ್ಮ್ ಹ್ಮ್
ಓಪನಿಂಗ್ ಈ ಮನೆ ಚಿನ್ನದಲ್ಲಿ ಬರೆದಿದ್ದು ಅಲ್ಲಿ
ಹಾ ಹಾ ತೋರಿಸಿ ಸರ್.
ಹಾಂ, ಎಲ್ಲಿದೆ ಸರ್?
ಇದೆ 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 ನನ್ನ ಹತ್ರ ಇದೆ.
ಹಾಂ
ನಿಮಗೆ ಫೋಟೋಗಳಿದೆ, eighteen sixty seventy John Engine ಅಂತೇಳಿ.
ಹ್ಮ್ ಹಾಂ
ಅವನು ಏನು ನಮ್ಮ ಕೊನೆಯ ಮಾಳೂರು ಸಂಸ್ಥಾನದ ರಾಜ, ಅವನದು ಕೊಲ್ಲೂರಪ್ಪ ಹೆಗ್ಡೆರದ್ದು ಈ ಮನೆಯರದ್ದು ತೆಗೆದಿದ್ದು.
ಹಾಂ ಹ್ಮ್ ಹ್ಮ್
ಅವನ್ನೆಲ್ಲ ಈ ಹಾಲೇರಿ ಮಂತಂದರದ್ದೆಲ್ಲ ಫೋಟೋ ಅವನೇ ತೆಗೆದಿದ್ದು, ರಾಯಲ್ ಫ್ಯಾಮಿಲಿದು.
ಹ್ಮ್
ಜಾನ್ ಇಂಜಿನ್ ಅಂತಾನೆ ಅವನು ತೆಗೆದ ಫೋಟೋ ಒಂದೆರಡು ಇದ್ದಾವೆ, ತೋರಿಸ್ತೀನಿ.
ತೋರಿಸಿ ಸರ್.
ಕೆಳದಿ ಪತನದ ನಂತರ eighteen ten ten twenty ten ಒಳಗೆ ಅಲ್ಲಿಂದ ಅವ್ರನ್ನ ಓಡಿಸ್ತಾರೆ.
ಹ್ಮ್
ಅಂದರೆ ಮಲ್ಲರಿಗೆ ಜಾಗ ತೀರ್ಥಹಳ್ಳಿ ಜ ತಾಲೂಕಲ್ಲಿ ಬಿಡಲ್ಲ,
ಹ್ಮ್
ಎಲ್ಲರನ್ನೂ ಯಾವ್ಯಾವ ಥರನೆಲ್ಲ ಅಲ್ಲಿ ಅದು ಹಾಗಂತಾರೆ. ದಳವಾಯಿಯ ಊರು ಅಂತ ಮನೆ ಮಠ ಎಲ್ಲ ಬಿಟ್ಟು ಬರ್ತಾರೆ ಅವರು.
ಊರು ಅಂತ.
ದಳವಾಯಿಗಳು, ಕೆಳದಿ ಸಂಸ್ಥಾನದ ದಳವಾಯಿಗಳು ಕುಪ್ಪಳ್ಳಿ ಅಂದರೆ ನಮಗೆ ಗೊತ್ತಿರೋ ಮಟ್ಟಿಗೆ.
ಹ್ಮ್ ಹ್ಮ್
ನಂತರದಲ್ಲಿ ಅದು ಇವ್ರು ನೋಡಿ, ನಮ್ಮ ವಂಶದವರ ಹೆಸರೇ ಹೇಳ್ಬಿಡ್ತೀನಿ ಬೇಕಿದ್ರೆ
ಒಂದೊಂದು ಸ್ಪೂನ್ ಅಷ್ಟೇ. ಹಾಂ, ಹೇಳಿ ಸರ್. ನಿಮ್ಮ ನಿಮ್ಮ ತಲೆಮಾರು ಹೆಂಗೆ ಶುರು ಆಗುತ್ತೆ?
ನೋಡಿ. ನಾ ನಾನು ನಾನು ನಾ ನಾವಿಬ್ರು, ನಮ್ಮ ಅಕ್ಕರು ಇದ್ದಾರೆ ಮಲ್ಲಿಕಾರ್ಜುನಪ್ಪ, ನಾನು ನನ್ನ ನನ್ನ ಹೆಸರು ಕಲ್ಯಾಣ್ ಕುಮಾರ್, ಅವನ ಹೆಸರು ಶಶಿಧರ.
ಹ್ಮ್ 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 ಹ್ಮ್
ನಮ್ಮಪ್ಪ ಮಲ್ಲಿಕಾರ್ಜುನಪ್ಪ, ನಮ್ಮ ಅಪ್ಪನ ತಂದೆ ಪುಟ್ಟಸ್ವಾಮಯ್ಯ ಅಂತೇಳಿ,
ತಂದೆ ನಿಮ್ಮ ತಾತನ ತಂದೆ?
ರುದ್ರಪ್ಪಗೌಡ.
ಹ್ಮ್
ಅವರ ತಂದೆ ದೊಡ್ಡ ಪುಟ್ಟಪ್ಪಗೌಡ,
ಇದೆ ನೋಡಿ ಫೋಟೋ.
ಹ್ಮ್
ದೊಡ್ಡ ಪುಟ್ಟಪ್ಪಗೌಡರ ತಂದೆ ಶಿವಪ್ಪಗೌಡ, ಶಿವಪ್ಪಗೌಡನ ತಂದೆ ಹೆಸರು ದೊಡ್ಡ ಶಿವಪ್ಪಗೌಡ, ದೊಡ್ಡ ಶಿವಪ್ಪಗೌಡನ ತಂದೆ ಹೆಸರು ನಾಗಪ್ಪಗೌಡ, ನಾಗಪ್ಪಗೌಡನ ತಂದೆ ಹೆಸರು ಗೂರಪ್ಪಗೌಡ, ಗೂರಪ್ಪಗೌಡನ ತಂದೆ ಹೆಸರು ಶಿವಪ್ಪಗೌಡ.
ಹ್ಮ್
ಅಲ್ಲಿಂದ ಗೊತ್ತು ಸಾವಿರದ ಎಂಟುನೂರ ಹತ್ತು
ಸಾವಿರದ ಎಂಟುನೂರ ಹತ್ತರಿಂದನೂ ನಿಮ್ಗೆ ಇತಿಹಾಸ ಇದೆ.
ಹತ್ತು ಇತಿಹಾಸ ಏನು ನಾನು ಹೇಳಿದ್ದೀಗ. ಅಂದರೆ ಶಿವಪ್ಪಗೌಡರಿಗೆ ಈಗ ನಾಗಪ್ಪ ಏನು ದೊಡ್ಡ ಪುಟ್ಟಪ್ಪಗೌಡರು ಇದ್ದರು, ಅವರ ಅಪ್ಪ ಶಿವಪ್ಪಗೌಡರು ಇದ್ದರು. ಅವ್ರಿಗೆ ನಾಲ್ಕು ಜನ ಗಂಡು ಮಕ್ಕಳು, ವೀರಪ್ಪ ಗೌಡರು, ಶಿವಪ್ಪ ಗೌಡರು, ಸಣ್ಣ ಪುಟ್ಟಪ್ಪ ಗೌಡರು, ಇನ್ನೊಬ್ಬ ಯಾರವರು ಫೈರ್ ಮಾಡ್ಕೊಂಡು ಇದು ಮಾಡ್ತಾರಲ್ಲಪ್ಪ,
ಹ್ಮ್
ಏನು ಅವರು ಹೀಗೆ ಈ ಥರದ ಹೆಸರು.
ಹ್ಞೂ
ಇವರು ನಮ್ಮ ಮುತ್ತಜ್ಜ. ಇವರು ಇವರ ತಾಯಿ ಮನೆ ಮಾಳೂರು ಸಂಸ್ಥಾನ, ಅದೀಗಿಲ್ಲ.
ಹ್ಞೂ ಹ್ಞೂ
ಮಾಳೂರು ಸಂಸ್ಥಾನ ಇವ್ರ ತಾಯಿ ಮನೆ. ಇವರ ಮೊದಲನೇ ಹೆಂಡತಿ ಮಾಳೂರು ಸಂಸ್ಥಾನದವರೇ, ಮಕ್ಕಳು ಆಗಲ್ಲ ಅವರಿಗೆ.
ಹ್ಞೂ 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 ಓ
ಇವರ ಅಳಿಯನೇ ಕೊನೆಯ ದೊರೆ, ಇವರ ಅಕ್ಕನ ಮಗನೇ ಮಾಳೂರು ಸಂಸ್ಥಾನ.
ಹ್ಞೂ
ನಮ್ಮ ಮನೇಲೇ ಇದ್ದಿದ್ದು ಬೆಂಕಿ ಹಾಕಿ ಸುಟ್ಟರು. ಆಮೇಲೆ ಅವನ ಅವ್ರ ಹೆಸರು ಕೊಲ್ಲೂರಪ್ಪ ಹೆಗಡೆ ಅಂತ.
ಹ್ಞೂ
ಇವರ ಸಿಸ್ಟ್ರನ್ನೇ ಅವ್ರಿಗೆ ಕೊಡ್ತಾರೆ, ಕೊಲ್ಲೂರಮ್ಮ ಅಂತ ಹೇಳಿ.
ಹಂಗಂದ್ರೆ ನಿಮ್ಮ ಮನೇಲಿರೋ ಎಲ್ಲ ಪ್ರೀಶಿಯಸ್ ವಸ್ತುಗಳು ಇವಾಗ ಧರ್ಮಸ್ಥಳ ಹೆಗಡೆಯವರ ಇದಕ್ಕೆ ಸೇರಿದೆ.
ಅದೇ ಇದೆ, ಹೌದು.
ನಮ್ಮದು ಕಾರಿದೆ,
ಪ್ರಿಫೆಕ್ಟ್ ಫೋರ್ಡ್.
ಹಾಂ, ಯಾವ ಕಾರು ನೀವು ಓಡಿಸಿದ್ರಾ?
ಕಾರು ಪ್ರಿಫೆಕ್ಟ್ ಫೋರ್ಡ್. ಹ್ಞೂ, ನಮ್ಮ ತಂದೆಯವರು. ಹ್ಞೂ, ಇಲ್ಲ ಇಲ್ಲ,
ಹಾಂ, ನೀವು ಓಡಿಸಿಲ್ಲ? ಹಾಂ, ಎಷ್ಟು ಕಾರ್ ಇತ್ತು ಆ ಥರದ ಆ್ಯಂಟಿಕ್ ಕಾರ್ಗಳು?
ನಮ್ಮ ತಂದೆಯವರು ನಲ್ವತ್ತ ಸಾವಿರದ ಒಂಬೈನೂರ ಮೂವತ್ತ ಎಂಟು ನಲವತ್ತರಲ್ಲಿ ಒಂದು ಫೋರ್ಡ್ ಕಾರ್ ಇಟ್ಕೊಂಡಿದ್ರು.
ಹ್ಞೂ ಹ್ಞೂ
ಆಮೇಲೆ ಅದು ನಲವತ್ತೆರಡು ನಲವತ್ತ್ಮೂರರ ತನಕ ಇತ್ತು. ಆಮೇಲೆ ನಲವತ್ತಾರರಲ್ಲಿ ಒಂದು ಪ್ರಿಫೆಕ್ಟ್ ಫೋರ್ಡ್ ಅಂತ ಕಾರ್ ತಂದರು.
ಹ್ಞೂ ಧರ್ಮಸ್ಥಳದಲ್ಲಿ
ಅದೇ ಅಲ್ಲಿರೋದೀಗ. ಹಾಂ, ಕಟ್ಟಿ.
ಇದು ಚವರ್ಲೆ, ಈ ಕಡ್ಡಿ ಕಾರು ಇವೆಲ್ಲ ಇದ್ವು ಮನೆಯಲ್ಲಿ.
ನಿಮ್ಮ ಮನೇಲೇ ಇತ್ತು?
ಹ್ಞೂ,
ಓಕೆ.
ಬೇಬಿ ಹಿಂದೂಸ್ತಾನು.
ಹ್ಞೂ
ಕುದುರೆಗಳಿದ್ವಾ ಸರ್ ನಿಮ್ಮ ಮನೇಲಿ?
ಹಾಂ, ಈಗ ನೋಡಿ ಕುದುರೆದೊಂದು ಕತೆ ಹೇಳ್ಬಿಡ್ತೀನಿ. ಕುದುರೆ ಒಂಟೆದು.
ಹಾಂ, ನಿಮ್ಮ ನಿಮ್ಮ ಮನೇಲೇ ಇತ್ತು?
ಹಾಂ, ಇದು ಇಲ್ಲಿ ಕುದುರೆ ಮಕ್ಕಿ ಅಂತಲೇ ಇದೆ ನಮ್ಮ ಮನೆ ಎದುರುಗಡೆ.
ಹಾಂ ಹಾಂ ಹಾಂ
ಅಲ್ಲಿ ಎಂಟತ್ತು ಮುಸ್ಲ್ಮಾನ್ ಕುಟುಂಬ ಇದ್ದು, ಬರೀ ಕುದುರೆ ನೋಡ್ಕೊಳೋದಷ್ಟೇ ಅವ್ರ ಕೆಲಸ.
ಹ್ಞೂ ಹ್ಞೂ
ಈಗ ಗೊತ್ತು, ಅವ್ರ ಹೆಸರೆಲ್ಲ ಗೊತ್ತು.
ಮುಸ್ಲಿಮ್ಸು ಖಾದರ್ ಸಾಬ್ ಅಂತ ಇದ್ದ, ಅವನು ಮನೆ ವಹಿವಾಟು ರೈಟ್ರ್ ಆಗಿದ್ದ.
ಹಾಂ
ಕೋ ಕುದುರೆ ಮೇಸದು
ಅದು ಕುದುರೆ ಮಕ್ಕಿಗೆ ಕುದುರೆ ಮೇಯಿಸೋದಕ್ಕೆ ಅಂತೇಳಿ ದಿಂಡಿನ ಬೈಲು ಅಂತ, ದಂಟು ದಂಡಿನ ಬೈಲು ಅಂದರೆ ಟ್ರೂಪ್ಸ್ ಮೂಮೆಂಟ್ಸ್ ಅಲ್ಲಿ ಅಲ್ಲೆಲ್ಲ ಟ್ರೈನಿಂಗ್
ಹಾಂ ಹ್ಞೂ ಹ್ಞೂ
ಅಲ್ಲಿ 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 ನಮ್ಮ ಮನೆದು
ಕೊಡ್ತಾಯಿದ್ರು ಅಂತ.
ನಿಮ್ಮ ಮನೆಗೆ ಸೈನ್ಯ ಬೇಕಿತ್ತಲ್ಲ ನಿಮಗೆ, ಆ ಸೈನ್ಯದ ಟ್ರೈನಿಂಗು, ಮಿಲ್ಟ್ರಿ ಟ್ರೈನಿಂಗ್.
ಹ್ಞೂ, ಆವಾಗ ಟ್ರೈನಿಂಗು ದಿಂಡಿ ದಿಂಡಿ ದಿಂಡಿನ ಬೈಲು ಅಂತೇಳಿ ಅದು ಹೇಳ್ತಾರೆ.
ಹಾಂ,
ನಮ್ಮ ಬೆಳಕಿಗೆ ಬಂದಿದ್ದಿಲ್ಲ ಅಂತೂ ಅದರ ಹೇಳಿರೋ ಇದ್ರ ಪ್ರಕಾರ ನಾವು
ಹಿಂದೆ ಹಿಂದೆ ಹಿಂದೆ
ನಿಮ್ಮ ಡೇಟ್ ಆಫ್ ಬರ್ತ್ ಏನು?
ನಮ್ಮದು ಸಾವಿರದ ಒಂಬೈನೂರ ಮೂವತ್ತಾರು, ನಾಳೆ ಮಾರ್ಚಿಗೆ ಎಂಬತ್ತೆಂಟಾಗುತ್ತೆ.
ಮೂವತ್ತಾರಲ್ಲಿ ಹುಟ್ಟಿರೋದು.
ಇನ್ನೊಂದು ಈ ಮನೆ ಕತೆ ಹೇಳ್ಬಿಡ್ತೀನಿ.
ಹ್ಞೂ, ಹೇಳಿ.
ಇದು ವೆರಿ ವೆರಿ ಇಂಪಾರ್ಟೆಂಟ್, ಯಾರಿಗೂ ಗೊತ್ತಿಲ್ಲ.
ಹ್ಞೂ
ನೋಡಿ, ಫ್ರೀಡಮ್ ಫೈಟರು ಹೌದು ನಮ್ಮ ಅಜ್ಜ, ನಮ್ಮ ಅಪ್ಪನೂ ಹೌದು.
ಹ್ಞೂ
ಏನು ಈಸೂರು ಬಿಟ್ಟೆವು, ಏನಪ್ಪ ಅದು, ಏನೋ ಏನೇ ಅದು
ಹ್ಞೂ ಈ
ಏಸೂರು ಕೊಟ್ಟರು ಈಸೂರು ಬಿಟ್ಟೆವು.
ಈಸೂರು ಬಿಡೆ ಬಿಡಲ್ಲ. ಅದರೊಳಗೆ ಮೈನ್ ಅಕ್ಯೂಸ್ಡ್ ಬಸವಣ್ಣಪ್ಪ, ಬಸವಣ್ಣಪ್ಪ ಗೌಡ್ರು ಅಂತ.
ಹ್ಞೂ ಹ್ಞೂ ಗೊತ್ತು.
ಅವರನ್ನು ಅಡಗಿಸಿಟ್ಟಿದ್ದು ಇದೇ ಮನೆ.
ಹ್ಞೂ
ಒಂದು ಹದಿನೈದು ದಿನ ಇದ್ರು ಇಲ್ಲಿ.
ಹಾಂ
ಆಮೇಲೆ ಅವರಿಗೆ ಅದು ಅವ್ರ ಮನೆಯವರಿಗೂ ಗೊತ್ತಿಲ್ಲ ಇವತ್ತಿಗೆ, ಅವೆಲ್ಲ ಸೀಕ್ರೆಟ್.
ಹ್ಞೂ
ಇದೊಂಥರ ಸೀಕ್ರೆಟ್ ಊರಿದ್ದಂಗೆ ಇದು.
ಓಕೆ.
ಹದಿನೈದು ದಿನದ ಮೇಲೆ ಅವರಿಗೆ ನೆಮೋನಿಯಾ ಥರ ಜ್ವರ ಆಗುತ್ತೆ, ಮತ್ತು ಒಂದು ಸ್ವಲ್ಪ ಪೊಲೀಸಿಗೆ ಇನ್ಫಾರ್ಮೇಷನ್ ಸಿಕ್ಕಂಗಾಗುತ್ತೆ ಗುಪ್ತಚರಕ್ಕೆ.
ಹ್ಞೂ
ಅವಾಗ ಗೊತ್ತಲ್ಲ ಬ್ರಿಟಿಷು ಅಂದರೆ ಇಲ್ಲಿ ಮಾಳೂರಲ್ಲಿ ಆರ್ಗದಲ್ಲಿ ಸ್ಟೇಷನ್ ಇರುತ್ತೆ ಅಂತ ಕಾಣುತ್ತೆ.
ಹ್ಞೂ ಹ್ಞೂ
ರಾತೋರಾತ್ರಿ ಒಂದೆರಡು ಹರಿಜನರನ್ನು ಕರ್ಕೊಂಡು
ಹ್ಞೂ
ಇದಕ್ಕೆ ಮಠಕ್ಕೆ ಒಯ್ದು ಬಿಡ್ತಾರೆ. ಯಾವ ಮಠಕ್ಕೆ?
ಹ್ಞೂ ಕವಲೇದುರ್ಗ ಮಠ.
ಕೌಲೆದುರ್ಗದ ಮಠಕ್ಕೆ. ಆ ಮಠನ ಇವರೇ ನಡೆಸ್ತಾ ಇದ್ದಿದ್ದು ಈ ಮನೆಯವರೇ ಆ ಕಾಲದಲ್ಲಿ.
ಹ್ಞೂ
ನೈನ್ಟೀನ್ ಫಾರ್ಟಿ ಟೂ ಅಲ್ಲಪ್ಪಿ ಅದು, ಫಾರ್ಟಿ ಟೂ ಒಳಗೆ.
ಹ್ಞೂ
ಅವರಲ್ಲೊಂದು ಹದಿನೈದು ಇಪ್ಪತ್ತು ದಿನ ಒಂದು ತಿಂಗಳು ಇರ್ತಾರೆ.
ಹ್ಞೂ
ಫುಲ್ಲು ನೆಮೋನಿಯಾ ಜ್ವರ, ಅವರು ಬರ್ತಾ ದಾರೀಲಿ ಅಡಿಗೆ ಬಂದು ಅವರಿಗೆ ಹ್ಯಾಂಗ್ ಇದಾಗಿರುತ್ತೆ, ಗ ಗಲ್ಲಿ ಗಲ್ಲು ಶಿಕ್ಷೆ ಆಗಿರುತ್ತೆ.
ಹ್ಞೂ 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 ಡೆತ್ ಸೆಂಟೆನ್ಸ್ ಆಗಿರುತ್ತೆ.
ಒಂದು ಇಪ್ ತಿಂಗಳ ಮೇಲೆ ಅವರಲ್ಲಿ ಸಾಯ್ತಾರೆ.
ಹ್ಞೂ
ಯಾರು ಅವರು. ಆ ಒಂದು ಐತಿಹಾಸಿಕ ಇದು ಇವತ್ತಿನವರೆಗೂ ಯಾರಿಗೂ ಗೊತ್ತಿಲ್ಲ. ಈ ಮನೆಯಲ್ಲೇ ಅವರು ಇದ್ದಿದ್ದು.
ಹ್ಞೂ
ಅವ್ರು ನಾವು ಹೋಗಿದ್ವಿ ಹೋದ ವರ್ಷ,
ಬಸಣ್ಣ
ಹಾಂ, ಗೌಡ್ರ ಮನೆಗೆ, ಬಸಪ್ಪ ಗೌಡ್ರು.
ಅವ್ರ ಮನೆಗೆ ಹೋಗಿದ್ವಿ ನಾವು. ಹಾಂ, ಅಲ್ಲ, ಸತ್ತೋದ್ರಲ್ಲ ಅವ್ರು.
ಬಸಣ್ಣಪ್ಪ ಗೌಡ್ರು ಅಂತ
ಆವಾಗ ಅವರು ಎಲ್ಲಿ ಸತ್ತೋದ್ರು, ಎಲ್ಲಿದ್ದರು, ಎಲ್ಲಿಗೆ ಹೋದರು ಅಂತ ಕೇಳಿ ನೋಡಿ.
ಅವರಿಗೆ ಗೊತ್ತಿಲ್ಲ. ಅದು
ಆ ಪ್ರಕರಣ ನಡೀತಲ್ಲ, ಆ ಕ್ರಾಂತಿ, ಆವಾಗ ಮನೆ ಬಿಟ್ಟು ಪೊಲೀಸ್ನವ್ರು ಬಂದು ಅವರು ಎಲ್ಲರನ್ನೂ ಹಿಡಿಯೋಕೆ ಮಾಡಿದ್ರು. ಆವಾಗ ತಪ್ಪಿಸ್ಕೊಂಡು ಹೋದವರು ಎಲ್ಲಿ ಹೋದರು, ಎಲ್ಲಿ ಸತ್ತರು, ಏನು ಅನ್ನೋದು ನಮಗೆ ಗೊತ್ತೇ ಇಲ್ಲ ಅಂತ.
ಹ್ಞೂ
ಅದಕ್ಕೆ ಉತ್ತರ ನಮ್ಮದೇ, ನಮ್ಮ ತಂದೆಯವ್ರಿಗೆ ಗೊತ್ತು.
ಇದ್ರು
ನಮ್ಮ ತಂದೆಯೇ ಅವ್ರಿಗೆ ಕೊಲ್ಲೆದುರ್ಗಕ್ಕೆ ಕಳಿಸಿದ್ದು,
ಕೌಲೆದುರ್ಗಕ್ಕೆ ಇಲ್ಲಿಂದ ನಮ್ಮ ತಂದೆ.
ಹ್ಞೂ
ಅದು ಹೇಗೆ ಅಂದರೆ ಅವ್ರೇನು ಪರಿಚಯಸ್ಥರೇ
ಕೊಲ್ಲೆದುರ್ಗಕ್ಕೆ ಕಳಿಸಿದ್ದೆ ಅವರು. ಹ್ಞೂ.
ಹ್ಞೂ
ನೋಡಿ, ಅವ್ರೇನು ದು ಶಿವಮೊಗ್ಗ ನಮ್ಮ ಮನೆ ಇತ್ತಲ್ಲ, ಅಲ್ಲಿ ಅವರ ರಿಲೇಟಿವ್ಸ್ ಎಲ್ಲ, ಅವರು ಒಳ್ಳೆ ದೊಡ್ಡ ಜಮೀನ್ದಾರ್ ಕುಟುಂಬದವರು, ಅಲ್ಲಿ ನಮ್ಮ ಮನೆಗೆ ಬರೋರು ಅವರೆಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರು ಅವರು. ಎಲ್ಲಿ ಸೇಫೆಸ್ಟ್ ಜಾಗ ಅಂದರೆ ಇಲ್ಲಿ. ಅದು ಹೇಗೆ ಅವಾಗೆಲ್ಲ ಆ ಕಾಲದಲ್ಲಿ ಅವರಿಗೆಲ್ಲ ಪರಿಚಯ ಅಂದರೆ, ಈ ಮನೆಯವರು ಈ ಆ ಭಾಗದಲ್ಲಿ ಊರಲ್ಲಿ ಕರಡಿ ಎಲ್ಲ ಬರ್ತಾವಲ್ಲ, ಚಿರತೆ ಹುಲಿ, ಅದನ್ನು ಹೊಡೆಯೋಕೆ ಈ ಮನೆಯವ್ರಿಗೆ ಹೇಳಿ ಕಳ್ಸಾರಂತ ಅವಾಗ ಊರಿಗೆ ಬಂದಾಗ.
ಹ್ಞೂ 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 ಓ ಸರಿ.
ಇವರಲ್ಲಿ ಕರಡಿ ಗಿರಡಿ ಹೊಡೆಯೋರು.
ಹ್ಞೂ
ಮತ್ತು ಶಿವಮೊಗ್ಗದಲ್ಲಿ ಮನೆ ಇತ್ತ, ನಮ್ಮ ಸಮಾಜದವರು ಹೆಚ್ಚಾಗಿ ಈ ಕಡೆ ಮಲೆನಾಡಿನವರು, ಇಲ್ಲಿ ಭಾಳಷ್ಟು ಜನ ಓದಿಯಾರೆ.
ಹ್ಞೂ
ಆ ನಮ್ಮ ಮನೆ ಕೇಂದ್ರ ಬಿಂದು ಶಿವಮೊಗ್ಗದಲ್ಲಿ, ಅಲ್ಲಿಗೆ ಎಲ್ಲರೂ ಬರೋರು, ಪೊಲಿಟಿಷಿಯನ್ ಇರ್ಬೋದು, ಯಾರು ಒಬ್ಬ ಸಣ್ಣ ವ್ಯಕ್ತಿನೂ ಬರೋಣ ಅಲ್ಲಿಗೆ, ಅವ್ರಿಗೆ ಸೇಫ್.
ಹ್ಞೂ ಹ್ಞೂ
ಆ ಥರದಲ್ಲಿ ಅಲ್ಲಿ ಏನಾದರೂ ಪೊಲೀಸ್ ಇದಾಯಿತು ಅಂದರೆ ಅವ್ರ ನಂತರದಲ್ಲೂ ಇಲ್ಲಿಗೆ ಓಡ್ ಬರೋರು, ಇಲ್ಲಿ ಬಂದು ನಟ್ಟಿ ಮಾಡೋದು, ಕೆಲಸ ಮಾಡೋದು
ಹ್ಞೂ
ಈಸೂರಿನವರು. ಆ ಥರದ್ದು ಸುಮಾರು ಸಮಯದ ತನಕ ದುಡ್ಕಂತ ಬಂದರು.
ಸರ್, ನಿಮ್ದು ಫಂಕ್ಷನ್ಗಳಿಗೆಲ್ಲ ಹೋಗ್ತಿರಲ್ಲ, ಅವಾಗ ನಿಮ್ಮನ್ನ ಕೆಳದಿ ವಂಶಸ್ಥರು ಅಂತಲೇ ಏನಾದರೂ ಇನ್ವಿಟೇಷನ್ ಏನಾದರೂ ಮಾಡಿಸ್ತಾರಾ ಸರ್?
ನಾವು ಇಲ್ಲ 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 ನಾವು ಎಂದೂ ಯಾರ ಹತ್ರನೂ ಯಾವುದನ್ನೂ ಹೇಳಲ್ಲ. ಇರಲಿಲ್ಲ ಅಂದರೆ ನಮ್ಮ ಕುಟುಂಬದವರು ಒಂದು ಮೂರ್ನಾಲ್ಕು ಕುಟುಂಬದವ್ರನ್ನ ತೆಗೆದ್ರು ಒಂದು ಕಾಲದಲ್ಲಿ ಅಂತ ಥ್ರೆಟ್ನಿಂಗ್ ಇತ್ತು. ನಾವು ಯಾರು ಅಂತ ಹೇಳ್ಕೊಳೋದೇ ದೊಡ್ಡ ಸಮಸ್ಯೆನಾ? ಹೇಗೆ ಹೇಳ್ಕೊಳ್ತೀರಾ? ಈಗ ಹದು ಹತ್ತೊಂಬತ್ತನೇ ಶತಮಾನದ ಹಿಂದೆ ಆ ಅಷ್ಟು ಕಷ್ಟಗಳಿದ್ದವು ನಮಗೆ. ಈಗ ನೋಡಿ, ಇವರ ತಾಯಿ ಮನೆ ಒಂದು ವಾರ ಸುಟ್ಟರು ಆ ಅರಮನೆನ, ಒಂದು ವಾರ ಬೆಂಕಿ ಹಾಕಿ ಸುಟ್ಟರು. Eighteen sixty fifty five sixty ಏನು ಈ ಬೂದಿ ಬಸಪ್ಪನ ನಂತರದಲ್ಲಿ.
ಹ್ಞೂ ಹ್ಞೂ
ನೋಡಿ, ಮೈಸೂರು ಮತ್ತು ಬ್ರಿಟಿಷ್ ಗೌರ್ಮೆಂಟ್ ಮೇಲೆ ಮೈಸೂರಿನವರಿಗೆ ಬೂದಿ ಬಸಪ್ಪನ ಬಗ್ಗು ಬಡಿಯೋಕ್ಕಾಗಲ್ಲ.
ಹ್ಞೂ
ಅವನ ಬೆನ್ನೆಲುಬು ಯಾರು? ಮಠಗಳು, ಮಲ್ಲರು. ನೀವು ನೋಡಿ, ಅದೇ ಒಂದು ಇದರಿಂದನೇ ಇವತ್ತು ಲ್ಯಾಂಡ್ ರಿಫಾರ್ಮೇಷನ್ ಕಾನೂನು ಕೂಡ ಅದರಿಂದನೇ ಬಂದಿದ್ದು. ನಿಜವಾಗ್ಲೂ ಹೇಳಬೇಕು ಅಂದರೆ ಇವತ್ತು ಏನು ನಿಮ್ಮ ಕರ್ನಾಟಕಕ್ಕೆ ಬೆಳಕು ಕೊಟ್ಟಿವಿ ಅಂತ ಹೇಳ್ತಾರಲ್ಲ, ಕರ್ನಾಟಕಕ್ಕೆ ಬೆಳಕು ಕೊಟ್ಟಿಯಾರ ಹೌದಾ?
ಹ್ಞೂ ಹ್ಞೂ ಬೆಳಕು, ಹೌದು.
ಯಾವ ಯೋಜನೆಯಿಂದ? ಹೈಡ್ರೋ ಪ್ರಾಜೆಕ್ಟ್ ಯೋಜನೆ, ಲಿಂಗನಮಕ್ಕಿ, ಸೂಪ ಇವೆಲ್ಲ.
ಹೈಡ್ರೋ ಪ್ರಾಜೆಕ್ಟ್ಸು. ಹ್ಞೂ ಹ್ಞೂ
ಆ ಇದರೊಳಗೆ ಮಲ್ಲರ ಜಮೀನುಗಳು, ಒಳ್ಳೆ ದೊಡ್ಡ ದೊಡ್ಡ ಮನೆತನಗಳು ಹೋದವು.
ಹ್ಞೂ ಹೋಗಿದೆ.
ಮೂವತ್ತೈದು ಮೂವತ್ತಾರು ಮಠಗಳು ಹೋದವು, ಅದೆಷ್ಟೋ ದೇವಸ್ಥಾನಗಳು ಹೋದವು. ಆ ಒಂದು ವೈಮನಸ್ಸು ಮೈಸೂರು ಮತ್ತು ಬ್ರಿಟಿಷ್ನವ್ರಿಗಿತ್ತು ಇದ್ರ ಮೇಲೆ.
ಹ್ಞೂ
ಅದಕ್ಕಾಗಿ ಆ ಥರ ಮಾಡಿದ್ರು. ಸಾವಿರಾರು ಎಕರೆ ಹೇಳ್ಬೋದು ಇವತ್ತು ಇಡೀ ಕರ್ನಾಟಕಕ್ಕೆ ನೀರು ಕೊಟ್ಟರು ಅಂತ. ಇವತ್ತಿನವರೆಗೂ ನಮ್ಮ ಸಮಾಜದವರೇ ಅಣ್ಣ ಎಲ್ಲಿ ತಮ್ಮ ಎಲ್ಲಿದ್ದಾನೆ ಅನ್ನೋದೇ ಗೊತ್ತಿಲ್ಲ, ಅಷ್ಟು ಎಲ್ಲೋ ಹೋಯ್ತು.
ಹ್ಞೂ.
ಯಾರು ನಿರ್ಗತಿಕರಾದರೆ ಎಲ್ಲ. ಅದರೊಳಗೆ ಹೆಚ್ಚಾಗಿ ಈ ಮಲ್ಲರದ್ದೇ ಜಮೀನಿದ್ದಿದ್ದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.